ಹಲೋ ಫ್ರೆಂಡ್ಸ್, ಆಸ್ಟರ್ ಹೂವು ವಿಂಟರ್ ಫ್ಲವರ್ ಆದ್ರೂ ವಿಂಟರ್ ಸೀಸನಲ್ಲಿ ಹೂ ಬಿಡೋಕ್ಕೆ ಶುರುವಾದರೆ ಸಮ್ಮರ್ ತನಕನೂ ಇದರಲ್ಲಿ ಹೂವಿರುತ್ತೆ. ನರ್ಸರಿಗಳಲ್ಲಿ ಇವಾಗ ಹೆಚ್ಚಾಗಿ ಈ ರೀತಿ ಮಿನಿಯೇಚರ್ ವೆರೈಟಿ ಆಸ್ಟರ್ ಗಿಡಗಳೇ ಸಿಗೋದು. ಹಳೆ ವೆರೈಟಿ ಅಥವಾ ದೇಸಿ ವೆರೈಟಿ ಆಸ್ಟರ್ ಗಿಡಗಳನ್ನ ಹೆಚ್ಚಾಗಿ ಎಲ್ಲರೂ ಸೀಡ್ಸಿಂದ ಬೆಳೀತಾರೆ. ಸೀಡ್ಸ್ ಹಾಕಿ ಬೆಳೆಯೋದಾದರೆ ಪ್ಯಾಕೆಟ್ಗಳಲ್ಲಿ ಇದರ ಸೀಡ್ಸ್ ಸಿಗುತ್ತೆ. ಅದನ್ನು ವಿಂಟರ್ ಸೀಸನ್ ಶುರುವಾಗೋಕ್ಕೆ ಮುಂಚೆನೇ ಬೆಳೆಯೋಕ್ಕೆ ಶುರು ಮಾಡಬೇಕು. ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಸೀಡ್ಸ್ ಹಾಕಿಬಿಟ್ಟು ಬೆಳಿಬೇಕು. ಮಿನಿಯೇಚರ್ ವೆರೈಟಿಯಲ್ಲಿ ಹೂವಿನ ಸೈಜು ಚಿಕ್ಕದಾಗಿರುತ್ತೆ, ಗಿಡದ ಹೈಟ್ ಕೂಡ ಕಮ್ಮಿ ಇರುತ್ತೆ. ಹಳೆ ವೆರೈಟಿ ಆಸ್ಟರ್ ಗಿಡಗಳಲ್ಲಿ ಗಿಡ ಹೈಟ್ ಇರುತ್ತೆ, ಹೂವಿನ ಸೈಜ್ ಕೂಡ ಸ್ವಲ್ಪ ಅಗಲ ಇರುತ್ತೆ. ಇದು ನೋಡೋದಕ್ಕೆ ಸೇವಂತಿಗೆ ಹೂವು ಇದ್ದ ಹಾಗೆ ಇರುತ್ತೆ. ಹೂವಿನ ಕಲರ್ಸು ತುಂಬ ಬ್ರೈಟ್ ಕಲರ್ಸಲ್ಲಿ ಬರುತ್ತೆ. Yellow, pink, magenta, dark purple, lavender ಹೀಗೆ ತುಂಬ ಕಲರ್ಸ್ ಬರುತ್ತೆ. ಅದರಲ್ಲಿ ಪಿಂಕ್ ಮತ್ತು ಡಾರ್ಕ್ ಪರ್ಪಲ್ ಇರುತ್ತಲ್ಲ, ಅದಂತೂ ಸೇಮ್ ನೋಡೋದಕ್ಕೆ ಸೇವಂತಿಗೆ ಹೂ ರೀತಿಯೇ ಇರುತ್ತೆ. ಹಳೆ ವೆರೈಟಿ ಆಸ್ಟರ್ ಗಿಡಗಳಲ್ಲಿ ಹೂ ಒಣಗಿದ ಮೇಲೆ ಆ ಹೂವನ್ನು ಮಣ್ಣಲ್ಲಿ ಉದುರಿಸಿದ್ರೆ ಸಾಕಿತ್ತು, ಅದರಲ್ಲಿರೋ ಬೀಜಗಳೆಲ್ಲ ಮಣ್ಣಲ್ಲಿ ಹುಟ್ಟುಬಿಟ್ಟು ಅದರಿಂದ ಹೊಸ ಗಿಡಗಳು ಹುಟ್ಕೊಳ್ತಾ ಇತ್ತು. ಆದರೆ ಮಿನಿಯೇಚರ್ ವೆರೈಟಿಯಲ್ಲಿ ಆಸ್ಟರ್ ಮಾತ್ರ ಅಲ್ಲ, ಬೇರೆ ಯಾವುದೇ ಹೂ ತಗೊಳ್ಳಿ, ಒಣಗಿರೋ ಹೂವಿಂದ ನಾವು ಪುನಃ ಹೊಸ ಗಿಡಗಳನ್ನ ಬೆಳೆಯೋದು ಕಷ್ಟ. ಹೈಬ್ರಿಡ್ ವೆರೈಟಿಯಲ್ಲಿ ನಾನು ಝೀನಿಯಾ ಮತ್ತು ಜರ್ಬರ ಗಿಡದ ಹೂವಿಂದ ಸೀಡ್ಸ್ ಹಾಕಿ ಬೆಳೆಯೋಕ್ಕೆ ಟ್ರೈ ಮಾಡಿದ್ದೀನಿ. ಆದರೆ ಆ ಸೀಡ್ಸ್ ಜರ್ಮಿನೇಟ್ ಆಗೋದೇ ಇಲ್ಲ. ಈ ಗಿಡಗಳಿಗೆ ನೀರು ಹಾಕಬೇಕಾದ್ರೆ ಯಾವಾಗಲೂ ಹೂವಿನ ಮೇಲೆ ನೀರು ಬೀಳದೇ ಇರೋ ರೀತಿ ಹಾಕಬೇಕು. ಗಿಡದ ಬುಡಕ್ಕೆ ಮಾತ್ರ ನೀರು ಬೀಳೋ ರೀತಿ ಹಾಕಬೇಕು. ಮಣ್ಣು ಪೂರ್ತಿ ಒಣಗೋವರೆಗೆ ಬಿಡಬಾರ್ದು. ಸ್ವಲ್ಪ ಮಣ್ಣಲ್ಲಿ ತೇವಾಂಶ ಇದ್ದಾಗಲೇ ನೀರು ಕೊಡಬೇಕು. ನೀವು ಯಾವುದೇ ಮಿನಿಯೇಚರ್ ಆಗಲಿ ಹೈಬ್ರಿಡ್ ಗಿಡಗಳಾಗಲಿ ಮಣ್ಣು ಪೂರ್ತಿ ಒಣಗೋವರೆಗೆ ನಾವು ವೆಯ್ಟ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕಿದರೆ ಹೂವು ಕೂಡ ಬಾಡಿದಾಗುತ್ತೆ. ನರ್ಸರಿ ಮಣ್ಣಿನ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ, ಮಣ್ಣು ತುಂಬ ಗಟ್ಟಿಯಾಗಿರುತ್ತೆ. ಒಂದಿನ ನಾವು ನೀರು ಹಾಕಲಿಲ್ಲ ಅಂದ್ರೂ ಮಣ್ಣು ತುಂಬ ಬೇಗ ಒಣಗುತ್ತೆ. ನಾವು ಯಾವ ಗಿಡಗಳನ್ನ ರೀಪಾಟ್ ಮಾಡ್ದೇ ನರ್ಸರಿಯಿಂದ ತಂದಿರೋ ಪಾಟ್ಗಳಲ್ಲೇ ಇಟ್ಕೊಂಡಿರ್ತೀವಲ್ಲ, ಅವಾಗ ಮಣ್ಣಿನ ತೇವಾಂಶ ನೋಡಿಬಿಟ್ಟು ನಾವು ನೀರು ಕೊಡಬೇಕಾಗತ್ತೆ. ನಾವು ಬೇರೆ ಪಾಟ್ ಮಿಕ್ಸಲ್ಲಿ ರೀಪಾಟ್ ಮಾಡಿದ ಮೇಲೆ ಆವಾಗ ಆ ಪ್ರಾಬ್ಲಮ್ ಇರಲ್ಲ. ಆದರೆ ನರ್ಸರಿ ಮಣ್ಣು ತುಂಬ ಗಟ್ಟಿಯಾಗಿರೋದ್ರಿಂದ ಮಣ್ಣಲ್ಲಿ ಸ್ವಲ್ಪ ತೇವಾಂಶ ಇರೋ ಹಾಗೆ ನೋಡ್ಕೋಬೇಕು. ಈ ಆಸ್ಟರ್ ಗಿಡಗಳನ್ನ ನಾವು ರೀಪಾಟಿಂಗ್ ಮಾಡಬೇಕಾದ್ರೆ ನರ್ಸರಿಯಿಂದ ನಾವು ಹೇಗೆ ತಂದಿರ್ತೀವಿ ಅದೇ ರೀತಿ ನಾವು ಬೇರೆ ಪಾಟಿಗೆ ರೀಪಾಟಿಂಗ್ ಮಾಡಬೇಕಾಗತ್ತೆ. ಆ ಗಿಡದ ಪಕ್ಕದಲ್ಲಿರೋ ಮಣ್ಣನ್ನು ನಾವು ಬಿಡಿಸಬಾರ್ದು. ಈ ಪಾಟಲ್ಲಿ ಹೇಗಿದೆಯೋ ಅದೇ ರೀತಿ ನಾವು ಇನ್ನೊಂದು ಪಾಟಲ್ಲಿ ಪಾಟ್ ಮಿಕ್ಸ್ ಹಾಕ್ಬಿಟ್ಟು ನೆಡಬೇಕಾಗತ್ತೆ. ಈ ಆಸ್ಟರ್ ಗಿಡಗಳನ್ನ ರಿಪೋರ್ಟಿಂಗ್ ಮಾಡೋದಾದರೆ ತುಂಬ ದೊಡ್ಡ ಪಾಟ್ ಬೇಕಾಗಲ್ಲ, 5 ಇಂಚಿಂದ 8 ಇಂಚಿನ ಪಾಟ್ ಸೈಜ್ ಸಾಕಾಗುತ್ತೆ. ತುಂಬ ದೊಡ್ಡ ಪಾಟ್ಗಳನ್ನ ತಗೊಂಡಾಗ ಮಣ್ಣಲ್ಲಿ ತೇವಾಂಶ ತುಂಬ ಜಾಸ್ತಿ ಹೊತ್ತಿನ ತನಕ ಇರುತ್ತೆ. ಹಾಗಾಗಿ ಈ ಗಿಡಗಳಿಗೆ ಚಿಕ್ಕ ಪಾಟೇ ಸಾಕಾಗತ್ತೆ.
ನಾವು ಯಾವುದೇ ಗಿಡಗಳನ್ನ ರೀಪಾಟಿಂಗ್ ಮಾಡಬೇಕಾದ್ರೆ ಪಾಟ್ ಮಿಕ್ಸ್ ಚೆನ್ನಾಗಿ ತಗೋಬೇಕು. ಸ್ಟಾರ್ಟಿಂಗಲ್ಲೇ ನಾವು ಪಾಟ್ ಮಿಕ್ಸ್ನ ಚೆನ್ನಾಗಿ ತಗೊಂಡ್ರೆ ಆವಾಗ ಹೂ ಚೆನ್ನಾಗಿ ಬರುತ್ತೆ. ನಾವು ಪಾಟ್ ಮಿಕ್ಸ್ ಸರಿಯಾಗಿ ತಗೊಳ್ದಾನೆ ಬರೀ ಫರ್ಟಿಲೈಸರ್ನ ನೀವು ಆಮೇಲೆ ಹಾಕ್ತಾಯಿದ್ರೆ ಆವಾಗ ಹೂ ಸರಿಯಾಗಿ ಬಿಡಲ್ಲ. ನಾನಿಲ್ಲಿ ಕೋಕೋಪಿಟ್, ಮಣ್ಣು, ಕಾಂಪೋಸ್ಟ್ ಮತ್ತು ಸ್ವಲ್ಪ ಬೇವಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಸೀಡ್ಸ್ ಹಾಕಿ ಬೆಳೆಯೋ ಆಸ್ಟರ್ ಗಿಡಗಳಿಗೆ ಹೂ ಬರೋಕ್ಕೆ ಮುಂಚೆ 15 ದಿನಕ್ಕೊಂದೊಂದು ಸಲ ಫರ್ಟಿಲೈಸರ್ನ ಕೊಡ್ತಾ ಇರಬೇಕು. ಹೂ ಬರೋಕ್ಕೆ ಶುರು ಆದಮೇಲೆ ಜಾಸ್ತಿ ಫರ್ಟಿಲೈಸರ್ ಬೇಕಾಗಲ್ಲ. ನೀವು ಯಾವುದೇ ಫರ್ಟಿಲೈಸರ್ ಕೊಡೋದಾದ್ರೂ ಲಿಕ್ವಿಡ್ ಮಾಡಿಬಿಟ್ಟೆ ಕೊಡಬೇಕು. ನಾನಿಲ್ಲಿ ಸೀವಿಡ್ ಫರ್ಟಿಲೈಸರ್ನ ಲಿಕ್ವಿಡ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ಈ ಆಸ್ಟರ್ ಗಿಡದ ಎಲೆಗಳನ್ನ ಹುಳುಗಳೇನಾದರೂ ತಿಂತಾಯಿದ್ರೆ ಅಥವಾ ಎಲೆಗಳ ಮೇಲೆ ಚುಕ್ಕಿಗಳೇನಾದರೂ ಆಗಿದ್ದರೆ ಆ ಎಲೆಗಳನ್ನ ತಕ್ಷಣ ಕಟ್ ಮಾಡಿ ತೆಗಿಬೇಕು. ಹೂ ಚೆನ್ನಾಗಿ ಬಿಡಬೇಕು ಅಂತಂದರೆ ದಿನಕ್ಕೆ 5ರಿಂದ 6 ಗಂಟೆನಾದರೂ ಸನ್ಲೈಟ್ ಇದಕ್ಕೆ ಬೇಕೇ ಬೇಕು. ಈ ಆಸ್ಟರ್ ಹೂವು ಹೂ ಅರಳಿದ ಮೇಲೆ ತುಂಬ ದಿನ ತನಕ ಇರುತ್ತೆ. ಇದನ್ನು ಕಟ್ ಮಾಡಿಬಿಟ್ಟು ವಾಸಲ್ಲಿ ನೀರು ಹಾಕ್ಬಿಟ್ಟಿಟ್ರು ಕೂಡ ತುಂಬ ದಿನ ಇರುತ್ತೆ.